Hi friends, welcome back to my channel. Hope you all good. ನಾನು ಕೂಡ ಚೆನ್ನಾಗಿದ್ದೀನಿ. ಎಸ್ ಫ್ರೆಂಡ್ಸ್, ಇವತ್ತು ಯಾವ ಟೆಂಪಲ್ ತೋರಿಸ್ತಾ ಇದ್ದೀನಿ ಗೊತ್ತಾ? ಜೇನುಕಲ್ ಸಿದ್ದಪ್ಪ. ಸುಮಾರು ಸರ್ತಿ ವಿಡಿಯೋ ಮಾಡಿದ್ದೀನಿ, ಬಟ್ ಬೆಟ್ಟದ ಮೇಲೆ ಹತ್ತಿರೋದು ಮಾಡಿರಲಿಲ್ಲ ಅಂತ ಅನ್ಕೊತೀನಿ. ಹಂಗಾಗಿ ತೋರಿಸುವ ಸಣ್ಣ ಪ್ರಯತ್ನ ಅಂತಲೇ ಹೇಳ್ಬೋದು. ಇಲ್ಲಿಗೆ ಯಾಕೆ ಬಂದಿದ್ದೀವಪ್ಪ ಅಂತಂದರೆ, ನನ್ನ ಮಗಳಿಗೆ ಕೂದಲು ತೆಗೆಸ್ಬೇಕಿತ್ತು, ಮುಡಿ ಕೊಡಬೇಕಿತ್ತು ಭಗವಂತಗೆ, ಹಂಗಾಗಿ ಬಂದಿರೋದು. ನನಗಂತೂ ಸಖತ್ ಭಯ ಆಗಿತ್ತಪ್ಪ, ಮೆಟ್ಲು ಹೆಂಗಪ್ಪ ಹತ್ತೋದು ನಾನು ಪಾಪು ಎತ್ಕೊಂಡು ಅಂತ ಹೇಳ್ಬಿಟ್ಟು. ಯಾಕಂದರೆ ಸಿಕ್ಕಾಪಟ್ಟೆ ವೆಯ್ಟ್ ಗೇನ್ ಆಗಿರೋದ್ರಿಂದ ಹತ್ತೋದಕ್ಕೆ ಭಾಳ ಕಷ್ಟ ಅನ್ಕೊತಾ ಇದ್ದೆ. ದೇವ್ರ ನೆನೆಸ್ಕೊಂಡು ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿದೆ. ನಿಜವಾಗ್ಲೂ ಹೇಳ್ತೀನಿ, ಹತ್ತಿದ್ದೆ ಗೊತ್ತಾಗಲಿಲ್ಲ. ಬನ್ನಿ, ಯಾವ ಥರ ಇತ್ತು ಇವತ್ತಿನ ದಿನ ತೋರಿಸ್ತೀನಿ.
ಹಾಯ್ ಮಾಡು. ಹಾಯ್ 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 ಮಾಡಿ.
ಗೋಕುಲ, ಬೇಗ ಬೇಗ ಹತ್ತ.
ದಿವ್ಸಕ್ಕೊಂದ್ಸರಿ ಕುಡಿದ್ಬಿಟ್ರೆ
3 ಕೆಜಿ ಕಡಿಮೆ ಆಗ್ತೀವಲ್ಲ.
ಜಿಮ್ಮಿಗೆ ಹೋಗೋದೇ ಬೇಡ.
ಯಾವ ಕಾಯಿಲೆನೇ ಇರಲ್ಲ.
ಏನು ಗೊತ್ತಾ ಫ್ರೆಂಡ್ಸ್, ಇವತ್ತು ನಾವು ಟೆಂಪಲ್ಗೆ ಅಂತ ಬರ್ತಾ ಇದ್ದೀವಿ. ಬಟ್ ನನ್ನ ಮಗಳಿಗೆ ಸ್ವಲ್ಪ ಆಸ್ರದಂಗಾಗಿ ನೀರಿ ಪೂರ್ತಿ ನೀರು ತಿನ್ನಿ ನೀರು ಥರ ವಾಮಿಟ್, ಲೈಕ್ ಏನು ಸ್ಮೆಲ್ ಇಲ್ಲ ಏನಿಲ್ಲ, ಬರೀ ಏನು ಕುಡಿದ್ರು ನೀರು, ಬರೀ ಬಾಡಿನಲ್ಲಿರೋ ನೀರೇ ಬರ್ತಾ ಇದೆ ಆಚೆ. ಅದನ್ನ ನೋಡಿ ಸಖತ್ತು ಭಯನೂ ಕೂಡ ಆಗೋಯ್ತು. ಯಾವ್ದಾದ್ರು ಹಾಸ್ಪಿಟಲ್ ಫಸ್ಟ್ ಕರ್ಕೊಂಡು ಹೋಗೋಣ ಈ ಥರ ಎಲ್ಲ ಯೋಚನೆ ಮಾಡಿದೆ. ನೋಡೋಣ, ದೇವ್ರ ಮೇಲೆ ಭಾರ ಹಾಕಿ ಹತ್ಬಿಟ್ಟು ಆಮೇಲೆ ಏನಾದರೂ ಒಂದು ಡಿಸೈಡ್ ಮಾಡೋಣ ಅಂತ ಅಂದ್ಕೊಂಡು ದೇವ್ರ ಜ್ಞಾನದಲ್ಲೇ ಹತ್ತಿದೆ. ಹತ್ತೋದ್ಕಿಂತ ಮುಂಚೆನೂ ಚೆನ್ನಾಗಿ ವಾಮಿಟ್ ಮಾಡ್ತಿದ್ಲು, ಹತ್ಬೇಕಾದ್ರೂ ಮಾಡ್ತಾಯಿತ್ತು, ಸಪ್ಪಗಾಗಿ ಹೋಗ್ಬಿಟ್ಟಿದ್ಲು ಅತ್ಲಾಗಿ. ಅದಕ್ಕೆ ಫ್ರೆಂಡ್ಸ್, ಮಕ್ಳಿಗೆ ಯಾವ ಟೈಮಲ್ಲಿ ಏನಾಗುತ್ತೆ ಅಂತಲೇ ಗೊತ್ತಾಗಲ್ಲ, ಬಟ್ ಸ್ವಲ್ಪ ಪ್ರಿಪೇರ್ ಆಗಿರಬೇಕು. ನಾನು ಇವಳಿಗೆ ಒಂದು 2-3 ಸೆಟ್ ಎಕ್ಸ್ಟ್ರಾ ಬಟ್ಟೆ ಕೂಡ ಇಟ್ಕೊಂಡಿದ್ದೆ, ಯಾವುದಕ್ಕೂ ಇರಲಿ ಅಂತ ಅಂದ್ಕೊಂಡು ಎಲ್ಲ ಯೂಸ್ ಆಗೋಯ್ತು. ಆಮೇಲೆ ತುಮಕೂರಲ್ಲೆಲ್ಲ ಬಿಸಿಲಿತ್ತು, ಬಟ್ ಇಲ್ಲಿ ಹೋದರೆ ಒಂಥರ ಸೋನೆ ಮಳೆ ಥರ, ತಣ್ಣ ಗಾಳಿ, ಸೋನೆ ಮಳೆ. ಆಮೇಲೆ ಮನೆಗೆ ಕರ್ಕೊಂಡೋಗ್ಬಿಟ್ಟು ಚೆನ್ನಾಗಿ ದೃಷ್ಟಿ ಗಿಷ್ಟಿ ತೆಗೆದು, ಮತ್ತೆ ಹಾಸ್ಪಿಟಲ್ಗೂ ಕರ್ಕೊಂಡೋಗಿ ಒಂದು ಫುಡ್ ಇನ್ಫೆಕ್ಷನ್ ಆಗಿರ್ಬೋದು ಅಂತ ಹೇಳ್ಬಿಟ್ಟು ಒಂದು ಸಿರಪ್ ಕೂಡ ಕೊಟ್ಟರು.
ನಿಶಿಕಾ, ಹಾಯ್. ಹಾಯ್.
ಅದು ಹಾಕಿದ್ಮೇಲೆ ತಟ್ಟನಾಗಿ
ಹುಷಾರಿಲ್ಲ ಅಂದ್ರೆ ಆಯಿಲ್ ಮಾತ್ರ ಸಾಕಾದ ಮಾಡ್ದು.
ನಿಂಗೆ ಇಳಿ ಅಂತ ಹೇಳಿದ್ದು ಚಾಕಿ ಕೊಡಕ್ಕೆ.
ಒಂಚೂರು ಸೆಕೆ ಇಲ್ಲ.
ಶೆಕೆ ಇಲ್ವಲ್ಲ? ಎಷ್ಟು ಚೆನ್ನಾಗಿ ಬೆವರ್ತಾ ಇದೆಯಾ ಆಶೀಶ್. ನೀನಲ್ಲಿ ಎಲ್ಲಿ ಮುಖ ತೋರ್ಸು.
ಇನ್ನೊಂದು ವಿಷಯ ಏನಂದ್ರೆ, ನಾನು ಅನ್ಕೊಂಡೆ ಪಾಪ ಹುಷಾರಿಲ್ಲ, ಹತ್ತು ಹತ್ತು ಸುಸ್ತಾಗ್ಬಿಡ್ತಾಳೆ ಕೂದಲು ತೆಗಿಬೇಕಾರೆ ಅಂತ ಅನ್ಕೊಂಡ್ರೆ, ಫ್ರೆಂಡ್ಸ್ ನೋಡಿ ಅವಳು ಕೈ ಕಾಲು ಕೂಡ ಅಳ್ಳಾಡಿಸ್ತಿಲ್ಲ, ಅಷ್ಟು ಚೆನ್ನಾಗಿ ಕೂತಿದೆ. ನನಗಂತೂ ಸಿಕ್ಕಾಪಟ್ಟೆ ಶಾಕ್ ಆಗೋಯ್ತು. ನನ್ನ ಮಗು 2 ಜನ 3 ಜನ ಇಟ್ಕೊಂಡಿದ್ರು, ಇದು ಫುಲ್ ಡೆಡ್ ಆಪೋಸಿಟ್. ನನ್ನ ಮಗಳಂತೂ ನೀಟಾಗಿ ಅವರಂತೂ ಸಖತ್ ಕಂಫರ್ಟಬಲ್ ಆಗಿ ತೆಗೆದ್ರು. ಅಂಡ್ ಸುತ್ತಮುತ್ತ ಜನ ಬಂದಿರೋರು ಎಷ್ಟು ಸೈಲೆಂಟ್ ಆಗಿದೆ ಮಗು ನೋಡ್ತಾ ನಿಂತಿದ್ರಪ್ಪ.
ಮಕ್ಕಳ ಎಷ್ಟಾರ ಮಾಡಪ್ಪ.
ಎಸ್ ಫ್ರೆಂಡ್ಸ್, ಫೈನಲಿ ಮುಡಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ದೇವರಿಗೆ ಒಂದೆರಡು ಫೋಟೋ ತೆಗೆಸ್ಕೊಂಡು ಅಲ್ಲೇ ಸ್ವಲ್ಪ ಪ್ರಸಾದ ಕೂಡ ಕೊಡ್ತಾ ಇದ್ರಪ್ಪ.
ನೋಡಿ ಈ ಕಡೆ.
101 ಎಡೆ 1001 ಎಡೆ ಮಾಡಿರೋ ಅದನ್ನು ಕೂಡ ತಿನ್ಕೊಂಡು ಹೊರಟ್ವಿ. ನನ್ನ ತಮ್ಮ, ತಮ್ಮನ ವೈಫ್, ನಮ್ಮ ಶಶಿ ಅಂತ ಅವರಿಬ್ರು ಸಣ್ಣ ಇರೋದ್ರಿಂದ ಆರಾಮಾಗಿ ಹೋಗ್ತಾ ಇದ್ದಾರೆ.
Thank you.
ನನಗೆ ಹತ್ತೋದಕ್ಕೂ ಕಷ್ಟ, ಇಳಿಯೋದಕ್ಕೂ ಕಷ್ಟ, ಹಂಗಾಗಿ ಹೋಗ್ಬಿಟ್ಟಿತ್ತು. ವೆದರ್ ನೋಡಿ ಫುಲ್ ತಂಪಾಗಿದೆ. ಎಂಜಾಯ್ ಮಾಡೋ ಥರ ಇದ್ರೆ ಆರಾಮಾಗಿ ಎಂಜಾಯ್ ಮಾಡ್ಬೋದು, ಬಟ್ ಮಕ್ಳು ಕರ್ಕೊಂಡು ಭಾಳ ಕಷ್ಟನಪ್ಪ.
ಫ್ರೆಂಡ್ಸ್, ಏನು ಗೊತ್ತಾ, ಯೂಶ್ವಲಿ ಪೌರ್ಣಮಿ ದಿನ ಸಿಕ್ಕಾಪಟ್ಟೆ ಜನ ಅಂತ ಹೇಳ್ತಾರೆ. ಇತ್ತೀಚೆಗಂತೂ ಸಂಡೇ ಯಾವ್ದು ಹಾಲಿಡೇ ಬಂದರೂ ಸಾಕು, ನಮ್ಮ ಬೆಟ್ಟದಲ್ಲಿ ಸಿಕ್ಕಾಪಟ್ಟೆ ಜನ ಇರ್ತಾರೆ. ನೋಡಿದ್ರಲ್ಲ, ಹತ್ಬೇಕಾದ್ರೂ ಸಖತ್ ಜನ, ಇಲ್ಲಿ ಊಟದ ಹತ್ರನೂ ಸಿಕ್ಕಾಪಟ್ಟೆ ಜನ.
ಎಸ್ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಯಾರೆಲ್ಲ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರಿ thank you ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.